Hi guys, welcome to my channel Simple Kannadathi. ಈ ವ್ಲಾಗ್ ಮಾಡೋ ಉದ್ದೇಶ ಏನಂತ ಅಂದರೆ, ನಾನು ಇಷ್ಟು ದಿನ ನನ್ನ ಚಾನಲಲ್ಲಿ ವ್ಲಾಗ್ಸ್ನ ಹಾಕ್ತಿರ್ಲಿಲ್ಲ, ತುಂಬ ಇರ್ರೆಗ್ಯುಲರಲ್ಲಿ ಹಾಕ್ತಿದ್ದೆ. ಇವತ್ತಿಂದ ನಾನು ವ್ಲಾಗ್ಸ್ನ ಡೈಲಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೀವೆಲ್ಲ ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿದ್ರೆ ನಾನು ಡೈಲಿ ವ್ಲಾಗ್ಸ್ನ, ಮತ್ತು ಇವತ್ತು ನಾನು ಒಂದು ಫಂಕ್ಷನ್ಗೆ ಹೋಗ್ತಾ ಇದ್ದೀನಿ. ಆ ಫಂಕ್ಷನ್ ಹೇಗಿದೆ ಮತ್ತು ಹೇಗೆ ರೆಡಿ ಆಗಿದ್ದೀನಿ ನಾನು ಅಂತ ನೋಡ್ಬೋದು ನೀವು. ಈಗ ನಾವು ರೆಡಿ ಆಗಿದ್ದೀವಿ, ನಾವು ಒಂದು ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ. ನೀವು ಎಲ್ಲ ಬನ್ನಿ ಆ ಫಂಕ್ಷನ್ಗೆ.
ನೋಡ್ಬೋದು, ನಾವು ಇವಾಗ ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಇದು ಪೆಸೆಟ್ ಕಾಲೇಜ್ ಹತ್ರ ಇರೋ ಒಂದು ವಿ ಲೆಗಸಿ ಅಂದ್ಬಿಟ್ಟು ಒಂದು ಚೌಲ್ಟ್ರಿ. ತುಂಬಾ ಗ್ರ್ಯಾಂಡಾಗಿತ್ತು. ಡೆಕೋರೇಷನ್ ಎಲ್ಲ ನೀವು ನೋಡ್ಬೋದು. ಸಿಕ್ಕಾಪಟ್ಟೆ ಜನ ಮತ್ತು ತುಂಬ ಪೊಲಿಟಿಷಿಯನ್ಸು ಎಲ್ಲ ಬಂದಿದ್ರಂತೆ. ಬಟ್ ನಾವು ಯಾರೂ ನೋಡೋಕ್ಕಾಗಲಿಲ್ಲ. ಮತ್ತು ಈವನ್ ಡೆಕೋರೇಷನು, ಫ್ಲವರ್ ಡೆಕೋರೇಷನು ಅಷ್ಟೇ ತುಂಬಾ ಗ್ರ್ಯಾಂಡಾಗಿತ್ತು. ಫುಡ್ಡು ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಬಟ್ ನಾವು ಸ್ವಲ್ಪ ಒಂದು ಫುಡ್ಡು ಅಂದರೆ ನಾವು ಊಟ ಮಾಡೋದು ಮಾತ್ರ ತೊಗೊಳಕ್ಕಾಗಿದೆ. ಹೊರಗಡೆ ಚಾಟ್ಸು, ಪಿಜ್ಜಾ ಎಲ್ಲ ತುಂಬ ಸಿಕ್ಕಾಪಟ್ಟೆ ಐಟಮ್ಸ್ ಇತ್ತು. ಯಾವ್ದು ತಿಂದು ಯಾವ್ದು ಬಿಡೋಣ ಅಂತ ಅನ್ನಿಸ್ಬಿಟ್ಟಿತ್ತು. ಬಟ್ ಫುಡ್ ಮಾತ್ರ ತುಂಬ ಚೆನ್ನಾಗಿತ್ತು. AVN Nagaraj ಅಂದ್ಬಿಟ್ಟು ಯಾರೋ ಕ್ಯಾಟರರ್ಸು ತುಂಬ ಚೆನ್ನಾಗಿ ಮಾಡಿದರು. ಮತ್ತು ಇದು ನೆಕ್ಸ್ಟ್ ಡೇ ನಾನು ಸಂಡೇ ಆಗಿರೋದ್ರಿಂದ ಏನು ತಿಂಡಿ ಮಾಡೋಣ, ಏನಾರ ರೈಸ್ ಮಾಡಿಬಿಡೋಣ ಅಂದ್ಕೊಂಡೆ. ಸಿಕ್ಕಾಪಟ್ಟೆ ಲೇಟ್ ಬೇರೆ ಆಗಿತ್ತು ಎದ್ದಿದ್ದು. ಬಟ್ ರೈಸ್ ತಿನ್ನೋಕೆ ಬೋರ್ ಆಯಿತು. ಅದಕ್ಕೋಸ್ಕರ ಚಟಾಪಟ್ ಅಂದ್ಬಿಟ್ಟು ರವೆ ದೋಸೆ ಮಾಡೋಣ, ಎಲ್ಲರೂ ಮನೇಲಿದ್ದಾರೆ, ಬಿಸಿ ಬಿಸಿಯಾಗಿ ಹಾಕ್ಕೊಡ್ಬೋದು ಅಂದ್ಬಿಟ್ಟು ತಿಂಡಿಗೂ ರೆಡಿ ಮಾಡಿ ಜೊತೆಗೆ ಸಾರು ಕೂಡ ಮಾಡ್ಕೊಬಿಟ್ಟೆ. ಮಧ್ಯಾಹ್ನ ರೈಸ್ಗೆ ಇಟ್ಕೊಳ್ಳೋಣ ಅಂದ್ಬಿಟ್ಟು. ಸಿಕ್ಕಾಪಟ್ಟೆ ಆಲ್ಮೋಸ್ಟ್ 9:30 ನಾನು ಎದ್ದಾಗ, ತಿಂಡಿ ಎಲ್ಲ ಆಗೋ ತನಕ 12, ತಿಂಡಿ ಅಡುಗೆ ಎಲ್ಲ ಮುಗಿಸೋ ತನಕ 12 ಆಯಿತು. ಆಮೇಲೆ ಸ್ವಲ್ಪ ಸ್ಟ್ರೇನ್ ಆದಂಗೂ ಆಯಿತು. ಸರಿ, ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಸ್ವಲ್ಪ ಹಾಗೆ ಸಂಡೇ ಅಲ್ವಾ, ಸೊ ರಿಲ್ಯಾಕ್ಸ್ ಮಾಡೋಣ ಅಂದ್ಬಿಟ್ಟು ಕಿಚನೆಲ್ಲ ಕ್ಲೀನ್ ಮಾಡಿ ಹಾಗೆ ರಿಲ್ಯಾಕ್ಸ್ ಮಾಡ್ತಾಯಿದ್ದೆ. ಸಂಡೇ ಸೊ ಏನಾರ ಹೊರಗಡೆ ಹೋಗೋಣ ಅಂದ್ಕೊಂಡಿದ್ವಿ. ಆಮೇಲೆ ಸರಿ ಸ್ವಲ್ಪ ಮನೆಗೆ ಸಾಮಾನು ಬೇಕಾಗಿತ್ತು, ಹಾಗೆ ಎಲ್ಲಾರ ಹೊರಗಡೆ ಹೋಗ್ಬಿಟ್ಟು ಹಾಗೆ ಸಾಮಾನು ತೊಗೊಬರೋಣ ಅಂದ್ಕೊಂಡು ಡಿಮಾರ್ಟ್ಗೆ ಹೋಗೋಣ ಅಂದ್ಕೊಂಡು ಡಿಮಾರ್ಟಿಗೆ ಹೋದ್ವಿ. ಅಲ್ಲಿ ಹೋದರೆ ರೋಡೆಲ್ಲ ಖಾಲಿ ಖಾಲಿ, ಏನಕ್ಕಂದರೆ cricket match. But DMart ಒಳಗಡೆ ಮಾತ್ರ ಸಿಕ್ಕಾಪಟ್ಟೆ ಜನ ಇದ್ದರು. ಆ ರಶಲ್ಲಿ ನನಗೆ ವೀಡಿಯೋ ಮಾಡ್ಕೊಳ್ಳೋಕೆ ಕೂಡ ಆಗಲಿಲ್ಲ. ಎಷ್ಟು ನಾನು ಸಾಧ್ಯನೋ ಅಷ್ಟು ಸ್ವಲ್ಪ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ನೀವು ನೋಡ್ಬೋದು, ಸಿಕ್ಕಾಪಟ್ಟೆ ರಶ್ ಇತ್ತು. ಅದಕ್ಕೋಸ್ಕರ ನಾನು ವೀಡಿಯೋ ಎಲ್ಲ ಮಾಡ್ಕೊಳ್ಳೋಕ್ಕೂ ಹೋಗಲಿಲ್ಲ. ಮತ್ತು ಅದು ನಮ್ಮ ಟ್ರಾಲಿ ತಳ್ಕೊಂಡು ಹೋಗಿ ಬಿಲ್ಲಿಂಗ್ ಕೌಂಟ್ರಲ್ಲಿ ಬಿಲ್ ಮಾಡಿಸ್ಕೊಳ್ಳೋ ತನಕನೇ ಸಾಕಾಗೋಯಿತು. ಸೊ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. Thanks for watching Simple Kannadathi.